Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 6ನೇ ತರಗತಿಯ ಗಣಿತ ವಿಷಯದಲ್ಲಿ ಎರಡನೇ ಅಧ್ಯಾಯವಾದ poorna sankegalu ಎಂಬ ಅಧ್ಯಾಯದಲ್ಲಿ ಅಭ್ಯಾಸ 2.1 ತಿಳಿಯೋಣ ಮಕ್ಕಳೇ. ನೋಡಿ ಮಕ್ಕಳೇ, ಅಭ್ಯಾಸ 2.1 ಮೊದಲ ಪ್ರಶ್ನೆಯನ್ನು ಗಮನಿಸಿ. 10,999ರ ನಂತರದ ಮೂರು ಸ್ವಾಭಾವಿಕ ಸಂಖ್ಯೆಗಳನ್ನು ಬರೆಯಿರಿ ಅಂತ ಇದೆ ಮಕ್ಕಳೇ. ಸ್ವಾಭಾವಿಕ ಸಂಖ್ಯೆಗಳು ಅಂದ್ರೆ ನಿಮಗೆ ಗೊತ್ತಿದೆ ಅಲ್ವಾ ಮಕ್ಕಳೇ? 1, 2, 3, 4, 5, 6 ಹೀಗೆ ಸಂಖ್ಯೆಗಳನ್ನು ನಾವು ಸ್ವಾಭಾವಿಕ ಸಂಖ್ಯೆಗಳು ಅಂತ ಹೇಳ್ತೀವಿ. ಇಲ್ಲಿ 10,999 ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇದರ ನಂತರದ ಸಂಖ್ಯೆಗಳನ್ನ ಬರೀತಾ ಹೋಗಬೇಕು. ಮೂರು ಸಂಖ್ಯೆಗಳನ್ನ ಬರೆಯಿರಿ ಅಂತಿದ್ದಾರೆ. ಇದಕ್ಕೆ ಒಂದನ್ನ ಕೂಡಿಸ್ತಾ ಹೋಗ್ಬೇಕು ಮಕ್ಕಳೇ. 10,999ಕ್ಕೆ ಒಂದನ್ನು ಕೂಡಿದ್ರೆ 11,000 ಆಗುತ್ತೆ ಮಕ್ಕಳೇ. 11,000ಕ್ಕೆ ಒಂದನ್ನು ಕೂಡಿದರೆ 11,001 ಆಗುತ್ತೆ ಮಕ್ಕಳೇ. ನಂತರ ಇದಕ್ಕೆ ಒಂದನ್ನು ಕೂಡಿದ್ರೆ 11,002 ಆಗುತ್ತೆ ಮಕ್ಕಳೇ. ಹೀಗೆ ಒಂದಂಕಿಯನ್ನ ಕೂಡಿಸ್ತಾ ಹೋಗ್ಬೇಕು ಮಕ್ಕಳೇ. ನಂತರ ಪ್ರಶ್ನೆ 2 ನೋಡಿ ಮಕ್ಕಳೇ. 10,001ರ ತಕ್ಷಣದಲ್ಲಿರುವ ಹಿಂದಿನ ಮೂರು ಪೂರ್ಣ ಸಂಖ್ಯೆಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, 10,001 ಕೊಟ್ಟಿದ್ದಾರೆ ಮಕ್ಕಳೇ. ಇದರ ಹಿಂದಿನ ಪೂರ್ಣ ಸಂಖ್ಯೆಗಳು ಅಂತಂದ್ರೆ ಇದರಲ್ಲಿ ಒಂದನ್ನ ಕಳೆಯಿರಿ ಮಕ್ಕಳೇ, ಅಂದ್ರೆ ಎಷ್ಟಾಗುತ್ತೆ? 10,000. ನಂತರ ಇದರಲ್ಲಿ ಒಂದನ್ನ ಕಳೆಯಿರಿ ಮಕ್ಕಳೇ, 9,999. ಇದರಲ್ಲಿ ಒಂದನ್ನ ಕಳೆಯಿರಿ ಮಕ್ಕಳೇ, 9,998. ಅರ್ಥ ಆಯ್ತಲ್ವಾ ಮಕ್ಕಳೇ? ತಕ್ಷಣದ ಹಿಂದಿನ ಮೂರು ಪೂರ್ಣ ಸಂಖ್ಯೆಗಳು ಅಂತಂದ್ರೆ ಒಂದನ್ನ ಕಳೀತಾ ಹೋಗ್ಬೇಕು. ಇದರಲ್ಲಿ ಒಂದನ್ನ ಕಳಿಬೇಕು, ಇದರಲ್ಲಿ ಒಂದನ್ನ ಕಳೆದ್ರೆ ಎಷ್ಟು ಬರುತ್ತೆ, ಈ ಸಂಖ್ಯೆಯಲ್ಲಿ ಒಂದನ್ನ ಕಳೆದ್ರೆ ಎಷ್ಟು ಬರುತ್ತೆ ಮಕ್ಕಳೇ. ನಂತರ ಪ್ರಶ್ನೆ 3 ನೋಡಿ ಮಕ್ಕಳೇ. ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಯಾವುದು ಅಂತ ಕೇಳಿದಾರೆ ಮಕ್ಕಳೇ. 0 ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಮಕ್ಕಳೇ. 32 ಮತ್ತು 53ರ ನಡುವೆ ಎಷ್ಟು ಪೂರ್ಣ ಸಂಖ್ಯೆಗಳಿವೆ ಅಂತ ಪ್ರಶ್ನೆ ಕೇಳಿದಾರೆ ಮಕ್ಕಳೇ. 32 ಮತ್ತು 53ರ ನಡುವೆ ಬರಿತಾ ಹೋಗಿ ಮಕ್ಕಳೇ. 32, 33, 34, 35, 36, 37, 38, 39, 40, 41, 42, 43, 44, 45, 46, 47, 48, 49, 50, 51, 52, 53. 32 ಮತ್ತು 53ರ ನಡುವೆ ಅಂತ ಕೇಳಿದ್ದಾರೆ. 32ನ ನಾವು ಹಿಡಿಬಾರ್ದು ಮಕ್ಕಳೇ. 32 ನಂತರ 53ರ ನಡುವೆ ಅಂತ ಕೇಳಿದ್ದಾರೆ ಮಕ್ಕಳೇ.
ಇವೆರಡರ ನಡುವೆ ಎಷ್ಟು ಪೂರ್ಣ ಸಂಖ್ಯೆಗಳಿವೆ ನೋಡಿ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20. ಎಷ್ಟು ಪೂರ್ಣ ಸಂಖ್ಯೆಗಳಿವೆ ಮಕ್ಕಳೇ? 20 ಪೂರ್ಣ ಸಂಖ್ಯೆಗಳಿವೆ. 20 ಪೂರ್ಣ ಸಂಖ್ಯೆಗಳಿವೆ. ಅರ್ಥ ಆಯ್ತಲ್ವಾ ಮಕ್ಕಳೇ? ಪ್ರಶ್ನೆ 5, ಕೆಳಗಿನ ಸಂಖ್ಯೆಗಳ ಮುಂದಿನ ಸಂಖ್ಯೆಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಮುಂದಿನ ಸಂಖ್ಯೆ ಇಲ್ಲಿ ಕೊಟ್ಟಿದ್ದಾರಲ್ಲ, ಈ ಸಂಖ್ಯೆಗಳ ಮುಂದಿನ ಸಂಖ್ಯೆಯನ್ನ ಬರೀಬೇಕು. ಇದಕ್ಕೆ ಒಂದಂಕಿಯನ್ನ ಕೂಡಿಸ್ಬೇಕು ಮಕ್ಕಳೇ. ನೋಡಿ ಮಕ್ಕಳೇ, 24,40,701 ಅಂತ ಇದೆ. ಇದರ ಮುಂದಿನ ಸಂಖ್ಯೆಯನ್ನು ಬರೀಬೇಕಂದ್ರೆ ಇದಕ್ಕೆ ಒಂದನ್ನ ಕೂಡಬೇಕು ಮಕ್ಕಳೇ. ಕೂಡಿದಾಗ ಎಷ್ಟಾಗುತ್ತೆ ಮಕ್ಕಳೇ? 24,40,702. ಬಿ ಲೆಕ್ಕವನ್ನ ಗಮನಿಸಿ ಮಕ್ಕಳೇ. 1,00,199 ಅಂತ ಇದೆ ಮಕ್ಕಳೇ. ಇದಕ್ಕೆ ಒಂದನ್ನ ಕೂಡಿ ಮಕ್ಕಳೇ. ಇದಕ್ಕೆ ಒಂದನ್ನ ಕೂಡಿದ್ರೆ ಎಷ್ಟಾಗುತ್ತೆ? 1,00,200 ಆಗುತ್ತೆ ಮಕ್ಕಳೇ. ಸಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. 10,99,999 ಅಂತ ಇದೆ ಮಕ್ಕಳೇ. ಇದಕ್ಕೆ ಒಂದನ್ನು ಕೂಡಿದರೆ 11 ಲಕ್ಷ ಆಗುತ್ತೆ ಮಕ್ಕಳೇ. ನಂತರ ಇಲ್ಲಿ ನೋಡಿ ಮಕ್ಕಳೇ, 23,45,670 ಇದೆ ಮಕ್ಕಳೇ. ಇದಕ್ಕೆ ಒಂದನ್ನು ಕೂಡಿದರೆ 23,45,671. ನಂತರ ಪ್ರಶ್ನೆ 6ನ್ನ ಗಮನಿಸಿ ಮಕ್ಕಳೇ. ಕೆಳಗಿನ ಸಂಖ್ಯೆಗಳ ಹಿಂದಿನ ಸಂಖ್ಯೆಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇವಾಗ ಮುಂದಿನ ಸಂಖ್ಯೆಗಳನ್ನು ಬರೆದ್ರಲ್ವಾ, ಅದೇ ರೀತಿ ಇದರಲ್ಲಿ ಸಂಖ್ಯೆ ಒಂದು ಸಂಖ್ಯೆಯನ್ನ ಕಳಿಬೇಕು ಮಕ್ಕಳೇ, ಹಿಂದಿನ ಸಂಖ್ಯೆಯನ್ನ ಬರಿಬೇಕು. 94 ಇದೆ, ಇದರ ಹಿಂದಿನ ಸಂಖ್ಯೆ ಯಾವುದು? 93. ನಂತರ ಇಲ್ಲಿ ಎಷ್ಟಿದೆ ನೋಡಿ ಮಕ್ಕಳೇ, 10,000 ಇದೆ. 10,000ದಲ್ಲಿ ಒಂದನ್ನು ಕಳೆದ್ರೆ ಎಷ್ಟಾಗುತ್ತೆ ಮಕ್ಕಳೇ? 9,999. ಅದೇ ರೀತಿಯಲ್ಲಿ ಇಲ್ಲಿ ನೋಡಿ ಮಕ್ಕಳೇ, 2,08,090 ಇದೆ ಮಕ್ಕಳೇ. ಇದರಲ್ಲಿ ಒಂದನ್ನು ಕಳೆಯಿರಿ ಮಕ್ಕಳೇ, 2,08,089. ಇದರಲ್ಲಿ ಒಂದು ಅಂಕಿಯನ್ನು ಕಳಿಬೇಕು ಮಕ್ಕಳೇ. ನಂತರ 76,54,321 ಇದೆ ಮಕ್ಕಳೇ. ಇದರಲ್ಲಿ ಒಂದು ಅಂಕಿಯನ್ನು ಕಳೀರಿ ಮಕ್ಕಳೇ, 76,54,320. ಹೀಗೆ ನೀವು ಸಹ ಅರ್ಥ ಮಾಡ್ಕೊಂಡು ಲೆಕ್ಕಗಳನ್ನು ಮಾಡಿ ಮಕ್ಕಳೇ. ನಂತರ ನೋಡಿ, ಕೆಳಗಿನ ಪ್ರತಿಯೊಂದು ಜೊತೆ ಸಂಖ್ಯೆಗಳಲ್ಲಿ ಸಂಖ್ಯಾ ರೇಖೆಯ ಮೇಲೆ ಯಾವ ಸಂಖ್ಯೆಯು ಇನ್ನೊಂದು ಸಂಖ್ಯೆಯ ಎಡಬದಿಯಲ್ಲಿ ಇರುತ್ತದೆ ಎಂದು ತಿಳಿಸಿ ಹಾಗೂ ಅವುಗಳ ನಡುವೆ ಸೂಕ್ತ ಸಂಕೇತ ಗ್ರೇಟರ್ ದ್ಯಾನ್ ಮತ್ತು ಲೆಸ್ ದ್ಯಾನ್ ಇದನ್ನು ಉಪಯೋಗಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ.
ನೋಡಿ ಮಕ್ಕಳೇ, ಸಂಖ್ಯಾ ರೇಖೆಯ ಮೇಲೆ ಬರೆಯಿರಿ ಮಕ್ಕಳೇ. 530 ನಂತರ 503. ಇದರಲ್ಲಿ ಯಾವುದು ಚಿಕ್ಕ ಸಂಖ್ಯೆ ಮಕ್ಕಳೇ? 503. ಚಿಕ್ಕ ಸಂಖ್ಯೆಯು ಯಾವಾಗಲೂ ಎಡಬದಿಯಲ್ಲಿರುತ್ತೆ, ದೊಡ್ಡ ಸಂಖ್ಯೆಯು ಯಾವಾಗಲೂ ಬಲಬದಿಯಲ್ಲಿರುತ್ತೆ ಮಕ್ಕಳೇ. ನೋಡಿ, 530. ಗ್ರೇಟರ್ ದನ್ ಮತ್ತು ಲೆಸ್ ದನ್ ಇವುಗಳನ್ನು ಹಾಕೋದು ಗೊತ್ತಿದೆ ಅಲ್ವಾ ಮಕ್ಕಳೇ? 530, 503. ಇದರಲ್ಲಿ ಯಾವ ಸಂಖ್ಯೆ ದೊಡ್ಡದು ಮಕ್ಕಳೇ? 530 ದೊಡ್ಡದು. ಯಾವ ಸಂಖ್ಯೆ ದೊಡ್ಡದಿರುತ್ತೋ ಆ ಭಾಗವು ಈ ರೀತಿ ಮೊಸಳೆಯ ಬಾಯಿ ತೆರೆದ ಹಾಗೆ ಈ ರೀತಿ ಇರುತ್ತೆ ಮಕ್ಕಳೇ, ಓಪನ್ ಇರುತ್ತೆ. ಇದು ದೊಡ್ಡ ಸಂಖ್ಯೆ, ಇದು ಚಿಕ್ಕ ಸಂಖ್ಯೆ ಮಕ್ಕಳೇ. ನೋಡಿ ಮಕ್ಕಳೇ, ಸಂಖ್ಯಾ ರೇಖೆಯಲ್ಲಿ 503 ಎಡಬದಿಯಲ್ಲಿರುತ್ತದೆ. ನಂತರ ನೋಡಿ ಮಕ್ಕಳೇ, 370 ನಂತರ 307. ಇದರಲ್ಲಿ ಚಿಕ್ಕ ಸಂಖ್ಯೆ ಯಾವುದು ಮಕ್ಕಳೇ? 307. ಹಾಗಾಗಿ 307 ಸಂಖ್ಯಾ ರೇಖೆಯಲ್ಲಿ ಎಡಬದಿಯಲ್ಲಿರುತ್ತೆ, 370 ಬಲಬದಿಯಲ್ಲಿರುತ್ತೆ ಮಕ್ಕಳೇ. ಎಡಬದಿಯಿಂದ ಬಲಬದಿಗೆ ಹೋಗ್ತಾ ಇದ್ದಂಗೆ ಅದು ಅಸೆಂಡಿಂಗ್ ಆರ್ಡರ್ ಅಲ್ಲಿ ಹೋಗುತ್ತೆ ಮಕ್ಕಳೇ, ಅಂದ್ರೆ ಏರಿಕೆ ಕ್ರಮದಲ್ಲಿ ಇರುತ್ತೆ ಮಕ್ಕಳೇ. ನೋಡಿ, 370 ನಂತರ 307ರಲ್ಲಿ ದೊಡ್ಡ ಸಂಖ್ಯೆ 370. ಸಂಖ್ಯಾ ರೇಖೆಯಲ್ಲಿ 307 ಎಡಬದಿಯಲ್ಲಿರುತ್ತದೆ. ಅದೇ ರೀತಿಯಲ್ಲಿ ಸಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ನೋಡಿ, 98,765, 56,789. ಇದರಲ್ಲಿ ಚಿಕ್ಕ ಸಂಖ್ಯೆ ಯಾವುದು ಮಕ್ಕಳೇ? 56,789. ದೊಡ್ಡ ಸಂಖ್ಯೆ 98,765. ಹಾಗಾಗಿ ಚಿಕ್ಕ ಸಂಖ್ಯೆಯು ಸಂಖ್ಯಾ ರೇಖೆಯಲ್ಲಿ ಎಡಬದಿಯಲ್ಲಿರುತ್ತೆ. ನೋಡಿ, ಈ ರೀತಿ ಹಾಕಬೇಕು ಮಕ್ಕಳ ಚಿಹ್ನೆಯನ್ನು. ನಂತರ ನಾಲ್ಕನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. 98,30,415. ನಂತರ ಇಲ್ಲಿ ನೋಡಿ, ಬಿಡಿ 10, 100, 1000, 10,000, ಲಕ್ಷ, 10 ಲಕ್ಷ, ಕೋಟಿ, 1,23,001 ಇದೆ ಮಕ್ಕಳೇ. ಇದರಲ್ಲಿ ಚಿಕ್ಕ ಸಂಖ್ಯೆ ಯಾವುದು ಮಕ್ಕಳೇ? 98,30,415. ದೊಡ್ಡ ಸಂಖ್ಯೆ 1,23,001 ಮಕ್ಕಳೇ. ಹಾಗಾದರೆ ಇಲ್ಲಿ ದೊಡ್ಡ ಸಂಖ್ಯೆ ಯಾವುದು ಅಂತ ಗೊತ್ತಾಗಿದೆ ಅಲ್ವಾ ಮಕ್ಕಳೇ? 1,23,001. ಈ ಸಂಖ್ಯೆ ದೊಡ್ಡದಿದೆ ಅಲ್ವಾ ಮಕ್ಕಳೇ? 1,23,001 ಇದೆ ಅಲ್ವಾ ಮಕ್ಕಳೇ? ಹಾಗಾಗಿ ಈ ರೀತಿ ಯಾವ ಸಂಖ್ಯೆ ದೊಡ್ಡ ಸಂಖ್ಯೆ ಆಗಿರುತ್ತೋ ಆ ಸಂಖ್ಯೆಗೆ ಈ ರೀತಿ ಮೊಸಳೆಯ ಬಾಯಿ ತೆರೆದ ರೀತಿ ನೀವು ಚಿಹ್ನೆಯನ್ನು ಹಾಕಬೇಕು ಮಕ್ಕಳೇ. ಇದನ್ನು ನೆನ್ಪಿಟ್ಕೊಳ್ಳಿ. ಸಂಖ್ಯಾ ರೇಖೆಯಲ್ಲಿ 98,30,415 ಎಡಬದಿಯಲ್ಲಿರುತ್ತದೆ. ನಂತರ ಪ್ರಶ್ನೆ 8 ಮಕ್ಕಳೇ, ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿ ಮತ್ತು ಯಾವುದು ತಪ್ಪು ಅಂತ ಇದೆ ಮಕ್ಕಳೇ. ಗಮನಿಸಿ ಮಕ್ಕಳೇ.
ಸರಿ ತಪ್ಪುಗಳನ್ನು ನೀವು ಹಾಕಬೇಕು. ಎ 0 ಅಂದರೆ ಶೂನ್ಯವು ಅತ್ಯಂತ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಆಗಿದೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇದು ತಪ್ಪು ಮಕ್ಕಳೇ. ಯಾಕೆ ಅಂತಂದ್ರೆ ಸ್ವಾಭಾವಿಕ ಸಂಖ್ಯೆಗಳು ಅಂದರೆ 1, 2, 3, 4, 5, 6 ಈ ರೀತಿ ಮುಂದುವರಿತಾ ಹೋಗುತ್ತೆ. ಅದರಲ್ಲಿ 0 ಇರೋದಿಲ್ಲ ಮಕ್ಕಳೇ. ನಂತರ ಬಿ ಮಕ್ಕಳೇ, 399ರ ಹಿಂದಿನ ಸಂಖ್ಯೆ 400 ಆಗಿದೆ ಅಂತ ಇದೆ ಮಕ್ಕಳೇ. ಹಿಂದಿನ ಸಂಖ್ಯೆ 398 ಆಗುತ್ತೆ ಮಕ್ಕಳೇ. ಇದು ಮುಂದಿನ ಸಂಖ್ಯೆ ಅಲ್ವಾ, ಹಾಗಾಗಿ ಇದು ಸಹ ತಪ್ಪಾಗಿದೆ. ಮೂರನೇ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ, 0 ಅಥವಾ ಶೂನ್ಯವು ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಆಗಿದೆ. ಸರಿ ಮಕ್ಕಳೇ, ಏಕೆಂದರೆ ಪೂರ್ಣ ಸಂಖ್ಯೆಗಳು ಪ್ರಾರಂಭವಾಗುವುದು 0ಯಿಂದ. 0, 1, 2, 3, 4, 5 ಈ ರೀತಿ ಕಂಟಿನ್ಯೂ ಆಗುತ್ತೆ ಮಕ್ಕಳೇ. ನಂತರ ಡಿ, 599ರ ಮುಂದಿನ ಸಂಖ್ಯೆ 600 ಆಗಿದೆ. ಸರಿ ಅಲ್ವಾ ಮಕ್ಕಳೇ? 599ರ ನಂತರ 600 ಬರುತ್ತೆ. ನಂತರ ಈ ಎಲ್ಲ ಸ್ವಾಭಾವಿಕ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳಾಗಿವೆ. ಈ ಹೇಳಿಕೆ ಸರಿಯಾಗಿದೆ. ಯಾಕೆ ಅಂತಂದ್ರೆ ಎಲ್ಲ ಸ್ವಾಭಾವಿಕ ಸಂಖ್ಯೆಗಳು ಅಂದ್ರೆ 1ರಿಂದ ಪ್ರಾರಂಭವಾಗುತ್ತಲ್ಲ, 1, 2, 3, 4, 5, 6 ಈ ರೀತಿ ಕಂಟಿನ್ಯೂ ಆಗುತ್ತಲ್ವಾ ಮಕ್ಕಳೇ. ಅದರಲ್ಲಿ ನಾವು ಪೂರ್ಣ ಸಂಖ್ಯೆಗಳನ್ನು ಸಹ ನೋಡ್ತೀವಲ್ವಾ, 0ಯನ್ನು ಬಿಟ್ಟು ಎಲ್ಲಾ ಪೂರ್ಣ ಸಂಖ್ಯೆಗಳನ್ನು ನೋಡ್ತೀವಲ್ವಾ ಮಕ್ಕಳೇ. ಹಾಗಾಗಿ ಈ ಹೇಳಿಕೆ ಸರಿಯಾಗಿದೆ ಮಕ್ಕಳೇ. ನಂತರ ನೋಡಿ ಮಕ್ಕಳೇ, ಎಫ್ ಎಲ್ಲಾ ಪೂರ್ಣ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳಾಗಿವೆ. ಇದು ಹೇಳಿಕೆ ತಪ್ಪಾಗಿದೆ ಮಕ್ಕಳೇ. ಯಾಕೆ ಅಂತಂದ್ರೆ ಪೂರ್ಣ ಸಂಖ್ಯೆಗಳು 0ಯಿಂದ ಪ್ರಾರಂಭವಾಗುತ್ತೆ. 0, 1, 2, 3, 4, 5, 6 ಈ ರೀತಿ. ಸ್ವಾಭಾವಿಕ ಸಂಖ್ಯೆಗಳು 1ರಿಂದ ಸ್ಟಾರ್ಟ್ ಆಗ್ತದಲ್ಲ, 1, 2, 3, 4, 5, 6, 7, 8. ಎಲ್ಲಾ ಪೂರ್ಣ ಸಂಖ್ಯೆಗಳು ಅಂತ ಕೊಟ್ಟಿದ್ದಾರೆ. ಎಲ್ಲಾ ಪೂರ್ಣ ಸಂಖ್ಯೆಗಳು ಅಲ್ಲ ಅಲ್ವಾ ಮಕ್ಕಳೇ, 0ಯನ್ನು ಬಿಡ್ತೀವಲ್ವಾ, ಹಾಗಾಗಿ ಈ ಹೇಳಿಕೆ ತಪ್ಪಾಗಿದೆ. ನಂತರ ನೋಡಿ ಮಕ್ಕಳೇ, ಜಿ ಎರಡಂಕಿ ಸಂಖ್ಯೆಯ ಹಿಂದಿನ ಸಂಖ್ಯೆ ಯಾವತ್ತೂ ಒಂದಂಕಿ ಸಂಖ್ಯೆ ಆಗಿರುವುದಿಲ್ಲ. ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೇ. ಯಾಕೆ ತಪ್ಪಾಗಿದೆ ಮಕ್ಕಳೇ? ಗಮನಿಸಿ, ಎರಡಂಕಿ ಸಂಖ್ಯೆಯ ಹಿಂದಿನ ಸಂಖ್ಯೆ ಅಂತ ಕೇಳಿದ್ದಾರೆ. ಅಂದ್ರೆ ಉದಾಹರಣೆ 10 ಅಂದ್ರೆ 10ರ ಹಿಂದಿನ ಸಂಖ್ಯೆ ಒಂದಂಕಿ ಸಂಖ್ಯೆ ಆಗಿರುತ್ತಲ್ವಾ, 9. ಇದು ಒಂದಂಕಿ ಸಂಖ್ಯೆ ಅಲ್ವಾ ಮಕ್ಕಳೇ? ಹಾಗಾಗಿ ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೇ. ನಂತರ ಹೆಚ್ 1 ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆಯಾಗಿದೆ. ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೇ. ಯಾಕೆ ತಪ್ಪಾಗಿದೆ ಮಕ್ಕಳೇ? ಪೂರ್ಣ ಸಂಖ್ಯೆಗಳು ಪ್ರಾರಂಭವಾಗುವುದೇ 0ಯಿಂದ ಅಲ್ವಾ, ಹಾಗಾಗಿ 0 ಅತ್ಯಂತ ಚಿಕ್ಕ ಸಂಖ್ಯೆ ಆಗುತ್ತೆ ಮಕ್ಕಳೇ.
ಐ, ಸ್ವಾಭಾವಿಕ ಸಂಖ್ಯೆ 1ಕ್ಕೆ ಹಿಂದಿನ ಸಂಖ್ಯೆಯಾಗಿ ಸ್ವಾಭಾವಿಕ ಸಂಖ್ಯೆ ಇರುವುದಿಲ್ಲ. ಈ ಹೇಳಿಕೆ ಸರಿಯಾಗಿದೆ ಮಕ್ಕಳೇ. ಯಾಕೆ ಅಂತಂದ್ರೆ ಸ್ವಾಭಾವಿಕ ಸಂಖ್ಯೆಗಳು ಪ್ರಾರಂಭವಾಗುವುದೇ 1ರಿಂದ ಮಕ್ಕಳೇ. 1, 2, 3, 4, 5, 6 ಈ ರೀತಿ ಮುಂದುವರಿತಾ ಹೋಗ್ತವೆ. ಜೆ, ಪೂರ್ಣ ಸಂಖ್ಯೆ 1ಕ್ಕೆ ಹಿಂದಿನ ಪೂರ್ಣ ಸಂಖ್ಯೆ ಇರುವುದಿಲ್ಲ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೇ. ಯಾಕೆ ತಪ್ಪಾಗಿದೆ ಅಂತಂದ್ರೆ ಪೂರ್ಣ ಸಂಖ್ಯೆ ಪ್ರಾರಂಭವಾಗುವುದೇ 0ಯಿಂದ ಅಲ್ವಾ ಮಕ್ಕಳೇ? 1ಕ್ಕಿಂತ ಹಿಂದೆ 0 ಇರುತ್ತೆ ಮಕ್ಕಳೇ. ಹಾಗಾಗಿ ಈ ಹೇಳಿಕೆ ತಪ್ಪಾಗಿದೆ. ನಂತರ ಕೆ ನೋಡಿ ಮಕ್ಕಳೇ, ಪೂರ್ಣ ಸಂಖ್ಯೆ 13 11 ಮತ್ತು 12ರ ನಡುವೆ ಇರುತ್ತದೆ ಅಂತ ಕೇಳಿದ್ದಾರೆ ಮಕ್ಕಳೇ. ನೋಡಿ, ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೇ. ಯಾಕೆ ಅಂತಂದ್ರೆ ಪೂರ್ಣ ಸಂಖ್ಯೆ 13 11 ಮತ್ತು 12ರ ನಡುವೆ ಬರೋದಿಲ್ಲ ಮಕ್ಕಳೇ. ನಂತರ ಎಲ್ ನೋಡಿ ಮಕ್ಕಳೇ, ಪೂರ್ಣ ಸಂಖ್ಯೆ 0ಗೆ ಹಿಂದಿನ ಪೂರ್ಣ ಸಂಖ್ಯೆ ಇರುವುದಿಲ್ಲ. ಈ ಹೇಳಿಕೆ ಸರಿಯಾಗಿದೆ ಮಕ್ಕಳೇ. ಯಾಕೆ ಅಂದ್ರೆ ಪೂರ್ಣ ಸಂಖ್ಯೆ ಪ್ರಾರಂಭವಾಗುವುದೇ 0ಯಿಂದ ಅಲ್ವಾ? ಅದರ ಹಿಂದೆ ಮತ್ತೆ ಪೂರ್ಣ ಸಂಖ್ಯೆ ಯಾವುದು ಇರೋದಿಲ್ಲ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಎಂ ನೋಡಿ ಮಕ್ಕಳೇ, ಎರಡಂಕಿ ಸಂಖ್ಯೆಯ ಮುಂದಿನ ಸಂಖ್ಯೆಯು ಯಾವಾಗಲೂ ಎರಡಂಕಿ ಸಂಖ್ಯೆಯೇ ಆಗಿರುತ್ತದೆ. ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೇ. ಯಾಕೆ ತಪ್ಪಾಗಿದೆ ಮಕ್ಕಳೇ? ಎರಡಂಕಿ ಸಂಖ್ಯೆ 99ರ ನಂತರ ಮೂರಂಕಿ ಸಂಖ್ಯೆ ಬರುತ್ತಲ್ವಾ ಮಕ್ಕಳೇ? 100 ಬರುತ್ತಲ್ವಾ? ನೋಡಿ, 99ರ ನಂತರ 100 ಬರುತ್ತೆ ಅಲ್ವಾ ಮಕ್ಕಳೇ? ಇಲ್ಲಿ ಹೇಳಿಕೆ ಏನಿದೆ, ಎರಡಂಕಿ ಸಂಖ್ಯೆಯ ಮುಂದಿನ ಸಂಖ್ಯೆಯು ಯಾವಾಗಲೂ ಎರಡಂಕಿ ಸಂಖ್ಯೆಯೇ ಆಗಿರುತ್ತದೆ ಅಂತ ಕೊಟ್ಟಿದ್ದಾರೆ. ಇಲ್ಲ, ಎರಡಂಕಿಯ ನಂತರ ಮೂರಂಕಿಯು ಸಹ ಬರುತ್ತೆ ಮಕ್ಕಳೇ. ಹಾಗಾಗಿ ಈ ಹೇಳಿಕೆ ತಪ್ಪಾಗಿದೆ. ಹಾಗಾದ್ರೆ ಮಕ್ಕಳೇ, ಈ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲಾ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಮಕ್ಕಳೇ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ-2.2 ತಿಳಿಯೋಣ ಮಕ್ಕಳೇ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.